वो पूरा बात करता नहीं है तुम्हें, ये थोड़ा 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 नहीं है, हिंदी मालूम नहीं है तुम्हें।
ಹ್ಮ್ ಹ್ಮ್ ನಿಮ್ಮ ಅವಳು ಅಲ್ಲಿಗ ಕನ್ನಡ ಮಾತಾಡಿದ್ರೆ ಸರಿ.
वो क्या बात करता तुम्हें? हाँ क्या बात करता?
ಚುಚ್ಕೊಡ್ತೀನಿ ಅಂತ ತಗೊಂಡು.
ಯಾರ್ಲೇ ಇಲ್ಲ ಇದೀಯಾ ಮಾತಾಡೋ ಒಳ್ಳೆ ದಯ್ಯ ನೀ ದಯ್ಯ ನಿಂತಾಗ ಬಂದು ನಿಂತಿ.
ಏನು? ಹ್ಮ್ ಏ ಏ ಸುಮ್ನೆ ನಿಂತಿದೆ, ನಾನೇನ್ ಮಾತಾಡೋನೆ?
ಹಾ ಇದು ನಮ್ಮ ಮಟ್ಟಿಲಿ ಈ
ಕಟ್ಲಿಲ್ಲ ಅಂದ್ರೆ ಕೊತ್ತಿ ಬಂದು ತಿನ್ಕೊಂಡು ಹೊಂಟೋಯ್ತದೆ ಉಣಿಸ್ಕೊಂಡು.
ಉಂಟೈತವೆ ಕಣ, ಗೊತ್ತು ಕಣ.
ಹ್ಮ್
ಮಾಮೂಲಿ ಹಿಂಗೆ ಸುತ್ತ ಸಂಧಿಯವಲ್ಲ, ಇನ್ನೇನು ತಿನ್ಕೋ ಹೋಗ್ದೆ ಇನ್ನೇನ್ ಮಾಡೋದು.
ಹ್ಮ್ ಇಟ್ಟೋನ ಮಾಡ್ಬೇಕೀಗ.
ಇಟ್ಟೋನ ಆಯ್ತಾ? ಹಾ ಇಲ್ಲ ಹಿಂಗೆ ಅಂತರ ಕಟ್ತಂಗೆ ಕಟ್ಬೇಕು ನಮ್ಮ ಹೊಟ್ಟಿಲೆ.
ಹ್ಮ್
ಕುಕ್ಕರಲ್ಲಿ ಮುಡ್ಗಿದ್ರುವೆ, ಇಲ್ಲಾಂದ್ರೆ ಆಳಟಿ ಬಿಳಟಿ ಕೊತ್ತಿ ಅದೇ ಕಡರಟಿ ಕೊತ್ತಿಗಳು ಬರ್ತವೆ ಮೆತ್ತಗೆ ಬಂದ್ಬಿಟ್ಟು ಕುಕ್ಕರ್ ಮುಚ್ಚಳನ್ನೇ ತೆಗೆದ್ಬಿಟ್ಟು ಒಂದಿನ ತಿನ್ಕೊಂಡೋಗಿತ್ತು. ಹಿಂಗೆ ಚಿಚ್ಚಿ ಸಾರು ಚಿಂದಂಗೆ ಚಿಚ್ಚಿ ಸಾರು ಮಾಡಿರ್ತೀವಿ, ಒಮ್ಮೆಗೆ ತಿನ್ಕೊಂಡೋಗಿರ್ತದೆ. ಹೆಂಗಿರ್ತದೆ ಗೊತ್ತಾ? ಈ ಥರ ಟೇಸ್ಟ್ ಏನಾರ ಹೋಟ್ಲಲ್ಲಿ ಕೊಟ್ಬಿಟ್ರಂತ ಹೋಟ್ಲಲ್ಲಿ ಊಟವ ಕೊಡೋಕ್ಕೆ ಜಾಗ ಜಾಗಿರಿಕಿಲ್ಲ, ಅಷ್ಟೊಂದು ರಸಾಗೋಯ್ತಾರೆ. ಹಂಗೆ ಮಾಡೋದು ನಾನು.
ಅಮ್ಮ ತಲೆ ಕಾಣಿಕೆ ಇಲ್ಲ.
ಈ ಮುಸುಡಿಗಂತೂ ಮಾಡಕ್ ಬರೀಕಿಲ್ಲ.
ಏ ಮಸಾಲೆ
ನೀ
ಹಾಂ
ಆಡಿಸ್ಕೊಡೋದೆ ನಾನಂತೆ,
ನಿನ್ ತಲೆ
ಹಾಂ
ಕುತ್ಕೊಂಡು ಕೆದಕ್ಬಿಟ್ರೆ ಇವಂದಂತೆ.
ಕಾಣಿಕೆ ಇಲ್ಲ ಕಣ.
ಹಾಂ ಆ ಮಸಾಲೆ ಆಡ್ಸ್ಕೊಡೋನ್ಯಾರು?
ನಾನು ಮಸಾಲೆ ನೀರ್ ಆಡ್ಸಿಯಾ?
ಹಾಂ ಮಸ
ಅಯ್ಯಪ್ಪ, ಒಂದಿನ ನಾನವೇ ಆಡ್ಸಿದಿ ಅಂತ ಹೇಳ್ಬಿಡು ನೀನು.
ಲೇ ಮಸಾಲೆ ಆಡ್ಸಳ್ ನೀನಕಲೇ, ಅದಕ್ಕೆ ಅಯ್ಯ ಅದಕ್ಕೆ ತಾಳಮೇಳ ಹಾಕಾರ ಯಾರು ಅಂತ.
ಹ್ಮ್ ಏನ್ ಉಪ್ಪು ಖಾರ ಪುಡಿ ನೀರು ಉಯ್ಯೋದುವೆ ಒಂದಿದ.
ಹಾಂ ತಾಳ ತಾಳಮೇಳ ಹಾಕಿದ್ರೆ ತಾಳಮೇಳ ಹಾಕಿದ್ರೆ ತಾನೇ.
ಹ್ಮ್ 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 ಅದೇ.
ಹಾಂ ಚಿಚ್ಚಿ ಸಾರು ಚೆನ್ನಾಗದೆ ಇದು. ಆಮೇಲೆ ಕಾಮೆಂಟಲ್ಲೆಲ್ಲ ನಿನ್ನ ಹೆಸ್ರೇನು ನಿನ್ನ ಹೆಸ್ರೇನು ಅಂತ ಕೇಳ್ತಾವ್ರೆ, ಅದೇನಂತ ಹೇಳೋ ನಿನ್ನ ಹೆಸರು.
ಹ್ಮ್ ನೀನ್ ಹೇಳು.
ನನ್ನ ನನಗೆ ಅದು ಮರ್ತ್ಕೊಬಿಟ್ಟಿನಿ. ಏನು ನೀನು ಕೊಡೋ ಟೆನ್ಷನ್ಗೆ ಇಲ್ಲೇ ಮಾತೆತ್ತದ್ರು ಹೊಡಿತಾಳೆ ಮಾತೆತ್ತದ್ರು ಹೊಡಿತಾಳೆ.
ಆಹಾ,
ನಿನ್ನ ಹೆಸ್ರಂತ ಹೇಳೋ ಅದೇನಂತ
ನನ್ನ ಹೆಸರು ನಿನ್ಗೆ ಗೊತ್ತಿಲ್ವಾ?
ಮರ್ತ್ಕೊಬಿಟ್ಟಿನಿ, ನೀನು ಕೊಡೋ ಟೆನ್ಷನ್ಗೆ ಮರ್ತ್ಕೊಬಿಟ್ಟಿನಿ ಕಣ.
ಕೆಂಚ, ನನ್ನ ಹೆಸರೇನು ಹೇಳಪ್ಪ.
ಏನಪ್ಪ? ಪವನ. ಓ ಪವನ ಅಂತೆ ಇದು. ಯಾರು ಹೆಸರು ಇಡ್ತಾರೆ ನಿನಗೆ?
ಯಾಕೆ?
ಈ ನವೀನ ಅನ್ನೋದ್ನುವೆ ಗಂಡ್ಗೂ ಇಡ್ತಾರೆ ಹೆಣ್ಗೂ ಇಡ್ತಾರೆ,
ಹ್ಞೂ, ಪವನ ಅನ್ನೋದ್ನು ಗಂಡ್ಗೂ ಇಡ್ತಾರೆ ಹೆಣ್ಗೂ ಇಡ್ತಾರೆ.
ಗಂಡ್ಗೂ ಇಡ್ತಾರೆ ಹೆಣ್ಗೂ ಇಡ್ತಾರೆ.
ಪವನ್ ನಂದು ಬರೀ ನಾ ಪವನ.
ಹ್ಞೂ ಹ್ಞೂ ಅಭಿ ಅನ್ನೋದ್ನು ಗಂಡ್ಗೂ ಇಡ್ತಾರೆ ಹೆಣ್ಗೂ ಇಡ್ತಾರೆ.
ಹಾಂ, ಹೆಣ್ಗೂ ಇಡ್ತಾರೆ. ಹ್ಞೂ,
ನನ್ನ ಹೆಸ್ರೇನು? ತಂಪ ಅಲ್ಲ, ಕೆಂಪ.
ಅದು ಹೇಳ್ತದಲ್ಲ ಕೆಂಪ, ಹೇಳ್ತದಲ್ಲ ಸಾಕು.
ಏನ ನನ್ನ ಹೆಸರು?
ಹ್ಞೂ, ಕೆಂಪ
ತಪ. ಓ ಹ್ಞೂ.
ಟ್ರೈನಿಂಗ್ ಕೊಟ್ರಣ್ಣ.
ಲೇ ಎಲ್ಲಾರ ಹೋಗುವಂಗಿಲ್ಲ ಬರುವಂಗಿಲ್ಲ ಕೆಂಪಣ್ಣ. ನಿಮ್ಮೂರ್ ಕಡೆ ನಿಮ್ಮ ಕಡೆ ಎಲ್ಲಾರ ಗೊತ್ತಿರೋ ಕಡೆ ಒಂದು ಎಣ್ಣಿದ್ರು ನೋಡೋ, ಒಂದು ಎಣ್ಣಿದ್ರು ನೋಡೋ, ಒಂದು ಎಣ್ಣಿದ್ರು ನೋಡೋ. ಅದು ಬಡವ್ರ ಮನೆನೇ ಆಗಿದ್ರು ಪರವಾಗಿಲ್ಲ ಕಣ ಮರಿಯ, ಅವ್ರಿಗೇನು ಕೊಡೋದೇ ಬೇಡ ಕಣ, ನಾವೇ ಖರ್ಚಾಕಂಡ್ ಮದುವೆ ಮಾಡ್ಕೋತೀವಿ. ಹುಡ್ಗಿ ಒಳ್ಳೇಳಾಗಿರ್ಬೇಕು. ಒಂದು ಎಣ್ಣಿದ್ರು ನೋಡು, ಒಂದು ಎಣ್ಣಿದ್ರು ನೋಡು ಅಂತಾರೆ. ನಿಮ್ಮೂರ್ ಕಡೆ ಎಲ್ಲಾರ ಒಂದು ಎಣ್ಣಿದ್ರು ನೋಡ್ಲೆ.
ಅಪ್ಪ, ನೀನು ಕೊಟ್ಟಿರೋದೇ ಸಾಕಲ್ವಾ? ಹಾ, ಅಲ್ಲಿಂದ ಇಲ್ಲಿ ಕೊಟ್ಟಿರೋದೇ ಸಾಕಲ್ವಾ?
ಓ ಹಂಗಾರೆ ನಂಗೆ ಮದ್ವೆನೇ ಆಯ್ತಿರ್ನಿಲ್ಲ ನೀನು ಹೇಳೋ ಪ್ರಕಾರ.
ಹ್ಮ್, ಈ ಹಳ್ಳಿಗೆ ಇನ್ನಾಗಿ ಹೆಣ್ಣು ಕೊಡಿಕಿಲ್ಲ ನಮ್ಮ ಹುಡುಗನಿಗೆ.
ಅಯ್ಯೋ ಓ ಹಳ್ಳಿಗೆ ಇದು ಅಂತ ಹಳ್ಳಿಯಾ?
ಹ್ಞೂ ನೋಡು. ಹ್ಞೂ,
ಇವೆಲ್ಲ ಸಿಟಿಗೆ ಮಾತ್ರ ಆಗ್ಬೇಕು, ಕೆಲಸದಲ್ಲಿರೋರ್ಗೆ ಮಾತ್ರ ಆಗ್ಬೇಕು.
ಹಾ, ಇಲ್ಲಿ ಏನಂದ್ರೆ ಸೌಖ್ಯ ಮಾಡಂಗಿಲ್ಲ. ಇಲ್ಲಿ ಹೊಲ ಉಳ್ತಾರೆ, ಸೋಕಿ ಗಿಕ್ಕಿ ಇಲ್ಲ ಇಲ್ಲಿ.
ನಮ್ಮೂರವ್ರು ಯಾರು ಹೊಲ ಉಳಿಕಿಲ್ಲ ಹಂಗಾರೆ, ಬೆಳೆ ಮಾಡಿಕಿಲ್ಲ. ಹಾಂ ಹಾಂ. ಅರ್ಧ ಕೆ ಜಿ ಮೇಕಪ್ ಮೆತ್ಕೊಂಡು ಒಳ್ಳೊಳ್ಳೆ ಡ್ರಿಲ್ಲಾಗಿ ಬಟ್ಟೆ ಹಾಕೊಂಡು ತಿರ್ಗಾಡ್ಬೇಕು.
ಏನಿದ್ರು ಗದ್ದೆಲ್ ಗೇಯ್ಬೇಕು, ಕಸ ಹೊರ್ತಾ ಇರ್ಬೇಕು, ಅತರ್ಗು ಸನ್ಗು ಹೇರಾಸ್ ಮಡಿಕೊಬಿಟ್ಟಿದ್ರೆ.
ಹಾಂ ಹಾಂ.
ಹಾ,
ಅವತ್ತಿನ ರಂಗ ಆದ್ರೆ ನೀವು ನಾಲ್ಕು ದಿನ ಜೀವನ ಮಾಡಿರ. ಅವತ್ತಿನ ಹಂಗಾರಾದ್ರೆ ಬೋರಲ್ಲಿಂದ ನೀರು ಹೊತ್ಕೊಬತ್ತಿದ್ರು, ಒಳಕಲ್ಲಲ್ಲಿ ಆಡಿಸ್ತಿದ್ರು.
ಅಯ್ಯೋ ಅಯ್ಯೋ ಅಯ್ಯೋ, ಬೋರಲ್ಲಿ ಹೊತ್ತಕ್ಕೂ ಕಷ್ಟವಾ ಕಷ್ಟವಾ?
ಹಾ, ಅಯ್ಯೋ, ನಿನ್ ಗಟ್ಟಿಲಿರೋ ನೀರ್ ಹಿಡ್ದು ಇವಾಗ ಕೋಣೆ ಒಳಗ್ ಮಡ್ಗಕ್ಕೆ ಕಷ್ಟ ರೀ.
ಯಾಕೆ ನೀರು ಹಿಡಿತದ?
ಬೈಲಿ ಚ ಚ ಅಂಡೆ ಎತ್ ಮಡ್ಗು ಅಂತ ಕರಿತಿದ್ದಿ.
ಅಂಡ ಅದು ದೊಡ್ಡದು, ಈಗ ನಾನೇ ಹಿಡ್ಕೊಳಕಿವಾ?
ಹಾ ಹಾ, ಅಂಡೆ ದೊಡ್ಡದು, ಅಂಡೆ ದೊಡ್ಡದು. ಹಾ
ಅದು ಎರಡು ವರ್ಷ ನೀರು ಹಿಡಿತದ, ಎತ್ ಬಿಡ್ಬೋದಾ?
ಹಾ ಹಾ. ಲೇ, ನಿನ್ ಕಾರಣ ಬೇಡ.
ಹಾ,
ಹಟ್ಟಿಲಿರೋ ನೀರ್ ಹಿಡ್ದು ಮಡ್ಗಕ್ಕೆ ಹದಿನಾರು ಮಾತ್ರ.
ನೀ ನೀನು ಒಂದ್ ಚೋರ್ಗೆ ನೀರು ಹಿಡ್ದೆ ಹೇಳು.
ಹಾ.
ಈ ಇಷ್ಟು ವರ್ಷ ಆಯ್ತಲ್ಲ ಮದ್ವೆಯಾಗಿ.
ಇಲ್ಲ, ಇವಳೆಯ.
ಹಾ, ನಾನು ಇಲ್ದಾಗ ಹಿಡಿತೀಯ, ನಾನು ಇದ್ದಾಗ ಒಂದ್ ಚೌರ್ಗೆ ನೀರ ನೀನು ಹಳೇದ್ ಖಾಲಿ ಮನೆದ್ ಖಾಲಿ ಹಿಡಿಬೋದು.
ಹಾ ಹಾ. ಅಲ್ಲಿ ಮೂಗಂಡ್ಗ ಕೊಳೆ ಇರ್ತದೆ, ಇವಳು ಇಲ್ದೇ ಇದ್ದಾಗ ಉಜ್ಜಿ ಅದ ನೀಟಾಗಿ ಪಳ್ಳಂತ ಮಾಡ್ಸೋ ನಾನು.
ಅಯ್ಯೋ ಅಯ್ಯೋ ಅಯ್ಯೋ, ನಾನೇನು ಉಜ್ಜಿಕೆ ಇಲ್ಲ ನಂಗೆ.
ಹಾ ಹಾ ಹಾ.
ನಾನು ಉಜ್ಬಿಟ್ಟೆ ಮಡ್ಬಿಟ್ಟು ಹೋಗೋದು.
ಹೇಳ್ತಾಳೆ ನೋಡಿ, ಹೇಳ್ತಾಳೆ, ಈ ಬಡ್ಡಿ ಏನು ಮಾಡ ಇಲ್ವೇನೋ ಅನ್ವಂಗೆ.
ಹಾ, ಪಳ್ಳಂತ ಮಾಡ್ಬಿಟ್ಟನಂತೆ.
ಹಾ ಹಾ ಹಾ.
ನಾನು ಗೊಬ್ಬನಂಗೆ ಬೆಳಗ್ಬಿಟ್ಟೋದನ.
ಆಮೇಲೆ ಬಡ್ಡಿ ಅಂತ ಅಂದ್ರೆ ಬಡ್ಡಿ ಅಂತ ಎಲ್ಲ ಅನ್ಬೇಡಿ ಅಂತ ಅಂತೀರ. ಇನ್ನ ಕೆಲವರು ಅದು ಪ್ರೀತಿಯಿಂದ ಹೇಳಿರೋದು ಅಂತ, ಆ, ಈಗ ಗಂಡ ಹೆಂಡತಿ ಮಧ್ಯೆ ಅವೆಲ್ಲ ಮಾಮೂಲಿ ಅಂತ ಅಂತೀರ. ಆ, ಕೆಲವು ಭಾಗದಲ್ಲಿ ಬೇರೆ ಥರ ಎಲ್ಲ ಬೈತಾರೆ. ನಮ್ಮ ಭಾಗದಲ್ಲಿ ಮಾಮೂಲಿ ಬಡ್ಡಿದೆ ಅನ್ನೋದು ಕಾಮನ್ ಪದ. ಹೋಗ್ರಲ್ಲ, ಅವು ಆಚೆ ಕಡೆ ಆಟ ಆಡಪ್ಪ, ಹುಡುಗ ಏನು ಆಚೆ ಕಡೆ ಕರ್ಕೊಂಡೋಗು, ಆಚೆ ಕಡೆ ಕರ್ಕೊಂಡೋಗು.
ಆಚ್ಕೋಗು ಹೋಗಪ್ಪ ನೀನು ಆಚೆ ತೂತ್ ಮಾಡ್ತಿದ್ದಲ್ಲ ಹೋಗು.
ಇಲ್ಲ ಅಂದ್ರೆ ಹತ್ರ ಬರಬೇಡಿ, ಅಲ್ಲಿ ಕುತ್ಕೊಂಡು ಆಟ ಆಡಿ. ಆ, ಬಡ್ಡಿ ಅನ್ನೋದು ನಮ್ಮ ಕಡೆ ಮಾಮೂಲಿ ಪದ. ಆ, ಹೋಗ ಬಡ್ಡಿದೆ, ಬಾರ ಬಡ್ಡಿದೆ ಅನ್ನೋದು ಇನ್ನೂ ಬೈತೀವಿ. ಇನ್ನ ಬಡ್ಡಿ ಅನ್ನೋದು ಅದು ಬರೀ ಒಂದು ಒಂದು ದಾರ ಅಷ್ಟೇ. ಇನ್ನ ಬೇಜಾನ್ ಸಂಸ್ಕೃತದಲ್ಲೆಲ್ಲ ಬೈತೀವಿ ನಾವು ಅಲ್ಲೇ. ಹಾಂ, ಅವೆಲ್ಲ ಏನೂ ಇಲ್ಲ, ಅವೆಲ್ಲ ಕಾಮನ್. ಗಂಡ ಹೆಂಡ್ತಿ ಹೋಗ ನೀ ಅವೆಲ್ಲ ಬೈತಾ ಇದ್ರೆ ಅವು ಚೆನ್ನಾಗಿರ್ತದೆ, ಇಲ್ಲ ಅಂತಂದ್ರೆ ಚೆನ್ನಾಗಿಲ್ಲ. ಈಗ ಇವಳು ಹತ್ತನೇ ಕ್ಲಾಸೇ ಓದಿರೋದು, ನಾವು ಹತ್ತನೇ ಕ್ಲಾಸೇ ಓದಿರೋದು. ಆ, ನೋಡಮ್ಮ ಯಾರು ಚೆನ್ನಾಗಿ ಬರ್ದಾರೋ ಹ್ಯಾಂಡ್ ರೈಟಿಂಗು ಅಂತ.
ಅಯ್ಯೋ,
ನಮ್ಮ ನಮ್ಮ ಐಕ್ಲ ಹೆಸರು ಬರೀಲ್ಲ ನೋಡಮ್ಮ.
ನನ್ನ ಚೆನ್ನಾಗಿ ಬರೀಕಿಲ್ಲ ಕಣಪ್ಪ, ನನಗೆ ಚೆನ್ನಾಗೇ ಬರೀಕಿಲ್ಲ ನನ್ನ ಹೆಸರು.
ಹಾಂ.
ಪೆನ್ ಎತ್ತ ಇಲ್ವಲ್ಲಪ್ಪ.
ಓ, ಪೆನ್ನೇ ಸರಿ ಇಲ್ವಂತೆ. ಅದೇನೋ ಹೇಳ್ತಾರಲ್ಲ ಗಾದೆಯ, ಅಡುಗೆ ಮಾಡಕ್ ಬರ್ದೇ ಇರೋಳು ಒಲೆನೇ ಸರಿ ಇಲ್ಲ ಅಂತಿದ್ಲಂತಂಗೆ. ಹ್ಞೂ, ಬರಿ ಬರಿ, ಮಕ ಏನು ನೋಡಿ. ಹ್ಞೂ. ಓ. ಹಾಂ
ಪ್ರಶಾಂತ್ ಆಮೇಲೆ
ಹಾಂ ಹಾಂ ಹಾಂ. ಬರಿ ಬರಿ, ನನ್ನೇನು ನೋಡಿ ಬರಿ. ಯಾ, ಮರ್ಯಾದಿನೇ ಇಲ್ಲ, ಬರೀ ಕೆಂಪ ಅಂತ ಬರೆದ್ಬಿಟ್ಲು.
ಗೌಡ ಸೇರಿಸ್ತೀನಿ.
ಹಾಂ, ಕೆಂಪಗೌಡ ಅಂತಲ ನನ್ನ ಹೆಸರು.
ಹ್ಞೂ, ಕೆಂಪರಾಜ್ ಕೆಂಪರಾಜ್ ಅಂತಾನೆ
ಅಲ್ಲಿ ರಾ ರಾಜೆಲ್ಲ ರಾಜೆಲ್ಲ ತೆಗೆದ್ಬಿಟ್ಟೆ. ಹಾಂ.
ಗೌಡ ಸಾಕು.
ನೀನು ಹತ್ತನೇ ಕ್ಲಾಸ್ ಅಲ್ವಾ, ನಾನು ಹತ್ತನೇ ಕ್ಲಾಸ್ ಅಲ್ವಾ?
ನೀನು ಚೆನ್ನಾಗಿ ಬರ್ತವೆ ಹ್ಯಾಂಡ್ ರೈಟಿಂಗು.
ನೀನು ಎಷ್ಟು ಸಬ್ಜೆಕ್ಟ್ ಪಾಸ್ ಹೇಳ?
ನಾನು
ಹಾಂ, ಅದು ಗೊತ್ತಿಲ್ಲ.
ಮೂರು ಏ ಮೂರು
ಮೂರು ಯಾವ್ಯಾವು?
ಕನ್ನಡ, ಹಿಂದಿ, ಸಮಾಜ.
ಹಾಂ. ಅಯ್ಯಪ್ಪೋ, ಹಿಂದಿ ಪಾಸ್ ಮಾಡಿಬಿಟ್ಟಿದ್ಯಾ ನೀನು?
ಹ್ಞೂ,
ಹಂಗಾರೆ ದೇಶ ಎಲ್ಲ ಸುತ್ಕೊ ಬರ್ಬೋದಲ್ಲೇ ನೀನು ಹಿಂದಿ ಮಾತಾಡ್ಕಂಡು.
ಅದು ಏನೇನು
ಹಾಂ ಹಾಂ ಹಾಂ.
ಹಿಂದಿ ಪಾಸ್ ಆಗ್ಬಿಟ್ಟದೆ.
ಉಪ್ಪರ್ ನೀಚೆ ಅಂದ್ರೇನು ಹಂಗಾರೆ? ಹಾಂ, ನೀಚೆ ಅಂದರೆ?
ಹಾಂ, ಕೆಳಗೆ
ಓ, ಪರವಾಗಿಲ್ಲ, ಹಿಂದಿ ಬರ್ತದೆ, ನನಗೆ ಗೊತ್ತೇ ಇಲ್ವಲ್ಲೇ.
ಒಂಚೂರು ಒಂಚೂರು ನನಗೆ ಗೊತ್ತಿಲ್ಲ.
ಹಾಂ, ಬಾದ್ಮಿ ಅಂದರೆ?
ಏನೋ ಒಂಚೂರು ಅಲ್ಲಿ ಪಾಠದಲ್ಲಿ ಹೇಳ್ತಿದ್ರು.
बाद में ಅಂದ್ರೆ नहीं मालूम नहीं तुम्हें, अभी ಅಂದ್ರೆ मालूम नहीं है।
ಹ್ಮ್ ಅಲ್ಲಿ ಏನೋ ಒಂದೊಂಚೂರು
ओ हसी ಅಂದ್ರೆ कितना है?
ಹಿಂದಿ ಬಿಟ್ಬಿಡ. ಅದು ಏನೋ ಪಾಠ ಮಾಡಿದ್ರು, ಹೊಸಿ ಕನ್ನಡ ಪನ್ನಡ ಇತ್ತು, ಸೇರಿಸ್ದೆ.
हाँ हाँ।
ಹಿಂದಿಲಿ ಕ್ವಶನ್ ಇರ್ತದೆ. ಕ ಆ ಹ್ಮ್.
वो पूरा बात करता नहीं है तुम्हें, ये थोड़ा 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 नहीं है हिंदी मालूम नहीं है तुम्हें।
ನೀನು ಅಲ್ಲಿಂದ ಕನ್ನಡ ಮಾತಾಡಿದ್ರೆ ಸರಿ.
वो क्या बात करता तुम्हें? हाँ क्या बात करता?
ಚುಚ್ಬಿಡ್ತೀನಿ, ಬೆಲ್ ತಗೋತೀನಿ.
ಅಲ್ಲ, ಹಿಂದಿ ಪಾಸ್ ಮಾಡೋಳೆ ಅಂತ ಅಂದ್ಬಿಟ್ಟು ನಾನು ಒಂಚೂರು ಹಿಂದಿಲಿ ಮಾತಾಡಿದೆ, ನಾವೇನೋ ಫೇಲು ಅಪ್ಪ. ಅದಕ್ಕೆ ಮಾಲೂಮ್ नहीं है, ಪೂರಾ ಮಾಲೂಮ್ नहीं है ಹಿಂದಿ.
ಅಲ್ಲಿ ಎಷ್ಟು ಗೊತ್ತಾ, ಹತ್ತು ಮಾರ್ಕ್ಸ್ಗೆ ಬರೀ ಕನ್ನಡದೇ ಇತ್ತು.
ಹಾಂ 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 ಹಾಳಾಗೋಲಿ ಸಾಕು, ನಮ್ಮ ಕನ್ನಡ ಬ ಕನ್ನಡ ಚೆನ್ನಾಗಿ ಮಾತಾಡಿದ್ರೆ ಸಾಕು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು.
ಹಿಂದಿ ಕ್ವಶನು, ಕನ್ನಡ ಬರೆಯೋದು. ಹ್ಞೂ, ಆ ಥರ ಇತ್ತು. ಏನೋ ಒಂದು. ಹಾಂ.
ನೋಡು, ನೀನು ಹತ್ತನೇ ಕ್ಲಾಸು, ನಾನು ಹತ್ತನೇ ಕ್ಲಾಸು.
ಅಯ್ಯೋ, ನೀನು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರ್ದವ, ನಾನು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರೀಕಿಲ್ಲ.
ಹಾಂ, ಚೆನ್ನಾಗಿ ಬರ್ತವೆ ಚೆನ್ನಾಗಿ.
ನಾನು ಬರೀಕಿಲ್ಲ ಹಂಗೆ.
ಹಾಂ,
ಗೌಡ ಅಂತ ಹೇಳ್ಬೇಕು.
ಎಳ್ಳೆ ಇದು ಅಚ್ಚುಕಟ್ಟಾಗಿ ಖಾರದ ಪುಡಿ ಸಖತ್ ಟೇಸ್ಟ್ ಬರ್ತದೆ ಅದು. ಮಾಮೂಲಿ ತರಕಾರಿ ಸಾರೇ ಆಗಿರ್ಬೋದು, ಬಾಡ್ನೆ ಸಾರೇ ಆಗಿರ್ಬೋದು, ಸಖತ್ತಾಗಿ ಟೇಸ್ಟ್ ಬರೋ ಥರ ಖಾರದ ಪುಡಿ ಹೊಡಿಸುವಂಥ ಲೀಸ್ಟು ನಿಮಗೆ ಹೇಳ್ತಾ ಇರೋದು. ಒಂದು ವಿಡಿಯೋದಲ್ಲಿ ನಾನು ಹೇಳಿದೆ, ಅದು ಹೇಳ್ತೀನಿ. ಆ ಥರ ಖಾರದ ಪುಡಿ ಮಾಡಿಸ್ಕೊಳ್ಳಿ ಹೋಮ್ ಮೇಡು ಮನೇಲಿ, ಸಖತ್ತಾಗಿರ್ತದೆ. ವೆಜ್ ಸಾಂಬಾರಾಗಲಿ ನಾನ್ ವೆಜ್ ಸಾಂಬಾರಾಗಲಿ ಅಂತ ಅಂದ್ಬಿಟ್ಟು. ಹೇಳಲೇ ಇದೆ ಎಷ್ಟೆಷ್ಟು ಬರ್ದವ್ರಿ ಅಂತ
ನೀನು ಯಾವ
ಅವಳ ಕೈಲೇ ಹೇಳಿಸ್ತೀನಿ, ಸಖತ್ತಾಗಿ ಹೇಳ್ತಾಳೆ ಅದಕ್ಕೆ.
ಯಾರು ಹೇಳಿದ್ರೇನು?
ಏ ಪರವಾಗಿಲ್ಲ, ನೀನೇ ಹೇಳು.
ಈಗ ಈಗ ಓದು ನನ್ನ ಕೆಲಸವೇನಾ?
ಇಲ್ಲ ಅಂದರೆ ಅದನ್ನೇ ಡೈರೆಕ್ಟಾಗಿ ಹೇಳು, ನಾನು ಓದಕ್ಕೆ ಬರೀಕಿಲ್ಲ ಅಂತ.
ಯಾಕೆ ಡೈರೆಕ್ಟಾಗಿ ಹೇಳೋನೇ, ಓದಕ್ಕೆ ಬರ್ತದೆ.
ಹಂಗೆ ಓದಕ್ಕೆ ಬಂದ್ರೆ ಮತ್ತೆ ಓದು.
ಹ್ಞೂ, ನಾನು ಯಾಕೆ ನಾನು ಇಂಗ್ಲೀಷ್ ಬರ್ದವರು ಕನ್ನಡ ಓದ್ತೀನಿ.
ಹಾಂ, ಇಲ್ಲ ಅಂತಂದ್ರೆ ಓದಕ್ಕೆ ಬರೀಕಿಲ್ಲ ಅಂತ. ಹಾಂ, ಓ ನೋಡೇ ಬಿಡ್ತೀನಿ. ಕನ್ನಡದಲ್ಲೇ ಬರ್ದಿರೋದು ಕಣ, ಓದು. ಹಾಂ, ಜಾಸ್ತಿ ಡೌ ಮಾಡಬೇಡ.
ಬಾಯಿ ಮುಚ್ಕೊ, ನಾನು ಮಾಡ್ತಿಲ್ಲ.
ಇಲ್ಲಾಂದ್ರೆ ಇಲ್ಲಿ ಹೇಳ್ಬಿಡ ಹಂಗಂತ, ನನಗೆ ಓದಕ್ಕೆ ಬರೀಕಿಲ್ಲ ಅಂತ ನಾನೇ ಹೇಳ್ತೀನಿ, ಆಯಿತು.
ಯಾಕೆ ಹಂಗಂತ ಹೇಳ್ಬೇಕು? ಏನಂತ ಹೇಳ್ಬೇಕು ಅಲ್ಲಿ?
ಹಾಂ, ಅದು ಮುದ್ದೆ ಪಾಡ್ಗ ಅದ್ರ ಪಾಡ್ಗ ಅದು ಬೇಯ್ತಾದೆ ಕಣ.
ಹ್ಞೂ ಹ್ಞೂ ಬೇಕಾದೆ.
ಬೇಕಾರೆ ನಾನು ಮುದ್ದೆ ಕಟ್ಕೊಡ್ತೀನಿ. ಹಾಂ, ಇವಳು ಹೆಂಗೆ ಮುದ್ದೆ ಕಟ್ತಾಳೆ ಅಂತ ನೋಡ್ಬೇಕು ನೀವು, ಅದು ತೋರಿಸ್ತೀನಿ ಬೇಕಾರೆ ವಿಡಿಯೋದಲ್ಲಿ ಇವತ್ತು.
ಓಹೋ, ಅದೇ ಹೇಳ್ಕೊಂಡು. ಅಯ್ಯೋ ಅಯ್ಯೋ, ಹೇಳೋದು ನೋಡು.
ಹಾಂ, ಹೇಳಿಕಿಲ್ವ ನೀನು? ಲೀಸ್ಟ್ ಬರ್ಕೊಬಿಡಿ ನೀಟಾಗಿ, ಒಂದು ಪೆನ್ನು ಪೇಪರು ತಗೊಬಿಡಿ ಮೊದಲು. ಸಾಮಾನ್ಯವಾಗಿ ಸುಮಾರು ತುಂಬ ವರ್ಷಗಳಿಂದ ನಾವು ಬುದ್ಧಿ ಕಂಡತ್ತವಿಂದಲೂ ನಮ್ಮ ಮನೇಲಿ ಖಾರದ ಪುಡಿ ಹೊಡಿಸೋದು ಹೀಗೇನೆ. ಲವಂಗ ಹತ್ತು ಗ್ರಾಮ್. ಅಂದರೆ ನೀವು ಜಾಸ್ತಿ ಪುಡಿ ಮಾಡಿಸ್ಬೇಕು ಅಂತಂದರೆ ನಾನು ಹೇಳೋ ಐಟಮ್ನ ಜಾಸ್ತಿ ಮಾಡ್ಕೊಳ್ಳಿ, ಕಡಿಮೆ ಪುಡಿ ಮಾಡಿಸ್ಬೇಕು ಅಂತಂದರೆ ಕಡಿಮೆ ಮಾಡ್ಕೊಳ್ಳಿ. ಧನಿಯಾ ಯಾವ ಲೆಕ್ಕಾಚಾರದಲ್ಲಿ ತಗೋತೀವಿ ಆ ಲೆಕ್ಕಾಚಾರದಲ್ಲಿ ಖಾರದ ಪುಡಿ ಮಾಡಿಸೋದು. ಲವಂಗ ಹತ್ತು ಗ್ರಾಮು ಆಯಿತಾ ಬರ್ಕಂದ್ರ. ಚಕ್ಕೆ ಐವತ್ತು ಗ್ರಾಮು, ಲವಂಗ ಹತ್ತು ಗ್ರಾಮು, ಚಕ್ಕೆ ಐವತ್ತು ಗ್ರಾಮು. ಧನಿಯಾ ಎರಡೂವರೆ ಕೆ ಜಿ, ಎರಡೂವರೆ ಕೆ ಜಿ ಧನಿಯಾ, ಎರಡೂವರೆ ಕೆ ಜಿ ಧನಿಯಕ್ಕೆ ಈಗ ಹೇಳ್ತಾ ಇರುವಂಥ ಐಟಮು. ನೀವು ಜಾಸ್ತಿ ಹೊಡಿಬೇಕು ಅಂತಂದರೆ ಧನಿಯಾ ಜಾಸ್ತಿ ಮಾಡ್ಕೊಳ್ಳಿ, ಇನ್ನು ಮಿಕ್ಕದ ಸಣ್ಣ ಪುಟ್ಟ ಐಟಮ್ನು ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಧನಿಯಾ ಕಮ್ಮಿ ತಗೊಂಡ್ರೆ ಸಣ್ಣ ಪುಟ್ಟ ಐಟಮ್ನು ಇನ್ನೂ ಕಮ್ಮಿ ಮಾಡ್ಕೊಳ್ಳಿ, ಸಖತ್ತಾಗಿರ್ತದೆ. ಗುಂಟೂರು ಎರಡು ಕೆ ಜಿ, ಬ್ಯಾಡ್ಗೆ ಅರ್ಧ ಕೆ ಜಿ, ಬ್ಯಾಡ್ಗೆ ಅರ್ಧ ಕೆ ಜಿ, ಗುಂಟೂರು ಎರಡು ಕೆ ಜಿ, ಕಡಲೆಕಾಳು ಕಡಲೆಕಾಳು ಒಂದೂವರೆ ಕೆ ಜಿ, ಮೆಣಸು ನೂರ ಐವತ್ತು ಗ್ರಾಮು ಮೆಣಸು, ಅರಿಶಿನ ಕೊಂಬು ಇನ್ನೂರು ಗ್ರಾಮು, ಮೆಂತ್ಯ ನೂರು ಗ್ರಾಮು. ಆಮೇಲೆ ಇದಾದ ಮಾಮೂಲಿ ಹುಳಿ ಸಾಂಬಾರ್ಗಾದರೆ ಏನೇ ಏನಾರು ತರಕಾರಿ ಸಾಂಬಾರಿಗೆ ಏನಾರ ಹೊಡಿಸೋದಾದರೆ ಅದಕ್ಕೆ ಸಾಸಿವೆ ಹಾಕಬೋದು. ಸಾಸಿವೆನ ಸಾಸಿವೆನ ಆ್ಯಡ್ ಮಾಡ್ತಾರೆ. ಜೀರಿಗೆನೂ ಆ್ಯಡ್ ಮಾಡ್ಬೋದು, ಹೆಂಗೋ ಗೊತ್ತಿಲ್ಲ ಒಟ್ಟಿನಲ್ಲಿ ಸಾಸಿವೆ ಏನೋ ಬರೀಸ್ತಾರೆ. ಇದು ಬಂದು ನಮ್ಮದು ನಾನ್ ವೆಜ್ ಸಾಂಬಾರ್ಗೆ ಹಾಕ್ಬೋದು, ಅಂದರೆ ವೆಜ್ಗೂ ಹಾಕ್ತೀವಿ ನಾವು, ವೆಜ್ಜು ನಾನ್ ವೆಜ್ ಎರಡಕ್ಕೂ ಇದನ್ನೇ ಬಳಸೋದು. ಕೆಲವರು ಒಂದು ವಿಡಿಯೋ ಪೋಸ್ಟ್ ಮಾಡಿದಾಗ ಇದಕ್ಕೆ ಜೀರಿಗೆ ಹೇಳಿಲ್ಲ ಅಂತಿದ್ರು, ಅದಕ್ಕೋಸ್ಕರ ಜೀರಿಗೆ ಮೆಣಸ ಜೀರಿಗೆ ಇಲ್ಲ ಅವೇನ್ಲೆ ಇವು ಸಾಸಿವೆ ಫ್ರೈಗೆ ಹಾಕೋದು ಸ್ಟಾರ್ಟಿಂಗು ಎಣ್ಣೆಗೆ ಸಾಸಿವೆ ಸಾಸಿವೆ ಹಾಕ್ತಾರೆ ಒಂದಿಷ್ಟು ಗ್ರಾಮು ಅಂತ ಅಂದ್ಬಿಟ್ಟು ಹಾಕ್ತಾರೆ.
ಹ್ಮ್ ಹ್ಮ್ ಸಾಸಿವೆ
ಅವನ್ನೂ ಅಷ್ಟು ಆ್ಯಡ್ ಮಾಡ್ಕೊಂಡ್ರೆ ಸಾಕು. ಹಚ್ಚ ಖಾರದ ಪುಡಿ, ಹೋಮ್ ಮೇಡ್ ಖಾರದ ಪುಡಿ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. Thank you. ಒಂದ್ಸಲ ಅರ್ಥ ಆಗಿಲ್ಲ ಅಂತಂದರೆ ಇನ್ನೊಂದ್ಸಲ ವೀಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ಇನ್ನೊಂದ್ಸಲ ಬೇಕಾದ್ರೆ ಹೇಳ್ಬಿಡ್ತೀನಿ. ಲವಂಗ ಹತ್ತು ಗ್ರಾಮು, ಚಕ್ಕೆ ಐವತ್ತು ಗ್ರಾಮು, ಧನಿಯಾ ಎರಡೂವರೆ ಕೆ ಜಿ, ಗುಂಟೂರು ಎರಡು ಕೆ ಜಿ, ಬ್ಯಾಡ್ಗೆ ಅರ್ಧ ಅರ್ಧ ಕೆ ಜಿ, ಕಡಲೆಕಾಳು ಒಂದೂವರೆ ಕೆ ಜಿ, ಮೆಣಸು ನೂರೈವತ್ತು ಗ್ರಾಮು, ಅರಿಶಿನ ಕೊಂಬು ಇನ್ನೂರು ಗ್ರಾಮು, ಮೆಂತ್ಯ ನೂರು ಗ್ರಾಮು. ಇಷ್ಟು ಹಾಕೊಂಡ್ರೆ ಖಾರದ ಪುಡಿ ಚೆನ್ನಾಗಿ ಒಣಗಿಸ್ಬೇಕು. ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಲ್ ಮಾಡಿಸ್ಕೊಂಡು ಒಂದು ವರ್ಷ ಬೇಕಾದ್ರೂ ಮಡಿಕೋಬೋದು ಖಾರದ ಪುಡಿನ, ಒಂದು ವರ್ಷ ಮಡಿಕೋಬೋದು, ಸಖತ್ತಾಗಿರುತ್ತೆ. ಟ್ರೈ ಮಾಡಿ. ಇವಾಗ ಮುದ್ದೆ ಕಟ್ತೀನಿ, ಮುದ್ದೆ ಮಾಡ್ತೀನಿ ನೋಡಿ. ಮುದ್ದೆ ಮಾಡಿಲ್ಲ, ನಾನು ಇಲ್ಲದೆ ಇದ್ದಾಗ ಮಾಡ್ತೀನಿ ಮುದ್ದೆಯೇ, ನಾನು ಇದ್ದಾಗ ಮಾಡಿಲ್ಲ ಅಂತಾಳೆ. ಹಿಂಗೆ ಇವಳ ಕೆಲಸ. ಹಾಲು ಮಡಗ್ಬಿಟ್ಟು ಆಚೆಗೆ ಹೋಗೋದು. ಹಸಿಟ್ಟಿಲ್ಲ, ಒಂದ್ರಾಡ್ಕ ಮಡಿಕಳಮ್ಮ ಅಂದಿಲ್ಲ. ಇವಾಗ ಉಯ್ಯೋ ಟೈಮಲ್ಲಿ ಓಡೋಗವಳೆ, ಉಯ್ಯೋ ಟೈಮಲ್ಲಿ.
ಏನಿಲ್ಲ, ಒಂಚೂರು ನಿಧಾನ ಕುಡ್ರು ಏನಾಯ್ತು?
ಅಲ್ಲೇ ಅಲ್ಲಿ ಇವಳ ಕತೆ ನೋಡಿ, ಇಲ್ಲಿ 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 ಹಿಂಗೆ ನಾನು ಹೆಡ್ತಿ ಕತೆ, ನಾನು ಹೆಡ್ತಿ ಕತೆ ಹಿಂಗೆ.
ಏ ನಿಮ್ ಹಾಕ್ಬೇಡಿ.
ಹಾಂ, ಈಗ ಅಲ್ಲ ಗುಳ್ಳು ಬಂದವೆ, ಇವಾಗ ಹಸಿಟ್ಟು ಉಯ್ಬೇಕು.
ಏ ಇತ್ತು ಒಂದ್ ಬಕ್ರಿ ಆಯ್ತದೆ ಅನ್ಕೊಂಡಿದ್ದೆ ಹಸಿ ಕಮ್ಮಿ.
ಇವಾಗ ಓಡೋಗಿ
ಇಷ್ಟ ಇಲ್ಲ, ಹತ್ತೇ ನಿಮಿಷ. ಆಲೆ ಆಲೆ ಅರ್ಧ ಹಾಕಿನಿ,
ಹಸಿಟ್ಟು ತಗೊಂಬಂದು ಒಂದ್ರಾಡ್ತಾವಳೆ. ಇಂಥ ಇಡ್ತಿ ಇಂಥ ಇಡ್ತಿ ಏನು ಮಾಡಿ ನಮ್ಮ ಮನೆ ಮರ.
ಆಲೆ ಹಾಕಿನಿ ಕಣ್ರಿ.
ಅಲ್ಲಿ ಅಲ್ಲೇ ಹಾಕೋಳೆ ಇನ್ನೊಂಚೂರು ಹಾಕಕ್ಕೆ ಅಲ್ಲ, ಇನ್ನೂ ನಾಲ್ಕು ತಿನ್ಕ ಆಗುವಂಗೆ ಒಂದ್ರಾಡ್ಕೊಂಡ್ ಮಡಿಕೋಬೇಕು ಕೋಣೆ ಒಳಗೆ.
ಹ್ಮ್ ಅಯ್ಯ
ಆಚೆ ಚೀಲದಲ್ಲಿ ಇನ್ನೂ ನಾಲ್ಕು ತಿನ್ಕ ಆಗುವಂಗಿರ್ಬೇಕು, ಇಲ್ಲಿ ಕೋಣೆ ಒಳಗೂ ನಾಲ್ಕು ತಿನ್ಕ ಆಗುವಂಗಿರ್ಬೇಕು.
ಇವಾಗ ಒಡಿಸ್ಕಬ ಒಂದ್ರೆ ಆಡ್ಕಂದ್ರೆ ತೀರೋಯ್ತದೆ.
ಹಾಂ ಹಾಂ, ಈಗ ಒಂದ್ರಾಡ್ಕೊಂಡ್ ಮಡಿಕೋ ನೀನು.
ಹ್ಞೂ ಅದೇ ನಾನು ಮುದ್ದೆ ಮಾಡ್ಬಿಟ್ಟು ಅಡ್ಗೆ ಮಾಡ್ಬಿಟ್ಟು ಒಂದ್ರೆ ಆಡ್ಕತೀನಿ.
ಮಾತು ಮಾ ಬರೀ ಮಾತು, ಹಾಂ ಬರೀ ಮಾತು ಜೋರು ಮಾಡ್ತಾಳೆ ಮಾತಾ.
ಓ ಮಾತು ಏನ್ ಮಾತು ಮಾಡ್ಬಿಡ್ತೀನಿ.
ಹಾಂ, ಬುದ್ಧಿ ಹೇಳ್ಕೊಟ್ರೆ ಬುದ್ಧಿ ಹೇಳ್ಕೊಟ್ರೆ ಐಕಿಲ್ಲ, ಬುದ್ಧಿ ಹೇಳ್ಕೊಟ್ರೆ ಐಕಿಲ್ಲ. ನೀನ್ ಕುಣ್ದಂಗೆ ಕುಣಿಯವ, ನಿನ್ ನೆಗ್ದಂಗೆ ನೆಗಿಯವ ಅಂತ ಬಿಟ್ಬಿಟ್ರೆ ಮಾತ್ರ ಇವಳಂಥ ಇಡ್ತಿ ಇನ್ನು ಜಗತ್ತಲ್ಲೇ ಸಿಗಿಕ್ಕಿಲ್ಲ.
ಏನ್ ಅಯ್ಯೋ
ಏನೋ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತಂದಿದ್ದು, ಒಣ ಮೆಣಸಿನ್ಕಾಯಿ ಎಲ್ಲ ಕೆಂಪಗಾಗ್ಬಿಟ್ಟವೆ ಎಲ್ಲ.
ಎಲ್ಲ ಒಣ ಮೆಣ್ಸಿನ್ಕಾಯಿ
ಇದು ಮಾಡ್ಸಕ್ಕೇನೋ ಮಡಿಕಂದವಳೆ, ಖಾರದ ಪುಡಿ ಮಾಡ್ಸಕ್ಕೇನೋ.
ಅಮ್ಮೋ ಒಗ್ಗರಣೆಗೆ ಹಾಕ್ತೀನಿ ತಗೋ, ಮುರ್ದು ಮುರ್ದು ಏನಾರು ನಾಷ್ಟ ಮಾಡಿದಾಗ.
ಶುಂಠಿ ಶುಂಠಿ ಸ್ಟಾಕ್ ಅದೇ, ಐದು ಕೆ ಜಿ ಮಟನ್ ಬೇಯಿಸ್ಬೋದು ಅಷ್ಟದೇ ಶುಂಠಿ.
ಹ್ಞೂ, ಅದಕ್ಕೆ ನಾನು ನೆನ್ನೆ ತಗೊಳ್ಳಿಲ್ಲ ಕಣ.
ಎಷ್ಟು ಹಸಿಟ ಜಾಸ್ತಿನೇ ಊದಿರುವಂಗಿದ್ದಿ ಎಲ್ಲೇ
ಮಾಮೂಲಿ ಒಂದು ಚೊಂಬಗೆ ಒಂಚೂರು. ಹಾ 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 ಹಾ.
ಗುಳ್ಳೆ ಹಿಂಗ್ ಬರ್ಬೇಕು ಮುದ್ದೆ ಮೇಲೆ.
ಹಾಂ ಹ್ಞೂ ಹ್ಞೂ ನಾನು ಕರೆಕ್ಟಾಗಿ ಊದೀನಿ.
ಏನು
ಒಂದು ಚೊಂಬ ಹೊಸಿ ನೀರು ಊದಿದೆ.
ಹಸಿಟ್ ಮೇಲೆ ಗುಳ್ಳೆ ಹಿಂಗ್ ಬರ್ಬೇಕು ಹಿಂಗೆ.
ಹಾಂ
ಎಷ್ಟೊತ್ತು ಒಂದು ಒಂದು ಐದು ನಿಮಿಷನಾರು ಬರ್ಬೇಕು ಹಿಂಗೆ.
ಹ್ಞೂ
ಒಂದು ಐದು ನಿಮಿಷ ಬಂದ್ಮೇಲೆ ಈಗ ಎಷ್ಟು ಐದು ನಿಮಿಷ ಆಯ್ತಾ ಈಗ?
ಐದು ನಿಮಿಷ ಆಗಿಲ್ಲ ಇನ್ನು.
ಹಾ
ಸಾಕು ನೀರು ಅಷ್ಟೇ, ಏನು ಎಷ್ಟು ಉಯ್ಕೊಬಿಟ್ಟು
ಇಲ್ಲೇ ಕೆರ್ದಿ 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 ಇನ್ನೇನ್ ಮುರ್ದಿ ಹಾಕ್ಬಿಟ್ಟಾಳೇನೋ, ಇದ ಮುರ್ದಿ ಹಾಕ್ಬಿಟ್ಟಾಳೇನೋ. ಹಾ ಮೆತ್ತಗೆ ನಾನ್ ಮಾಡ್ತೀನಿ ನೋಡು, ಅದ್ ಹೆಂಗೆ ಹಿಂಗೆ ಕೆರ್ ಹಿಂಗೆ ಹಿಂಗೆ ಹೇಳ್ಸಾರೆ ಹಿಂಗೆ.
ರೀ, ಬಿಸಿಗೆ ಅದು ಹಂಗೆ ಆಗೋದು. ಹ್ಞೂ
ಹಾ ಹಿಂಗೆ ಕೋಲಾಡ್ಬೇಕು ಇಲ್ಲಿಡಿ, ಹಿಂಗೆ ಕೋಲಾಡ್ಬಿಟ್ಟು ನೀಟಾಗಿ ಇಲ್ಲೊಂದ್ ಸ್ವಲ್ಪ ಬೇಯಿಸ್ಕೋಬೇಕು ಮುದ್ದೆಯ. ಹಿಂಗೆ ಕೋಲಾಡ್ದಾಗ ಬೆಂದ್ರೆ ಸಖತ್ತಾಗಿರ್ತದೆ. ನಮ್ಮ ಮಟ್ಟಿಲಿ ಒಟ್ನಲ್ಲಿ ಬರ್ರಾಗಿ ಮುದ್ದೆ ಯಾವತ್ತೂ ಮಾಡಿಕ್ಕಿಲ್ಲ. ತಂಗಳನ್ನ ಇದ್ರೆ ತಂಗಳನ್ನ, ಇಲ್ಲ ಅಂತಂದ್ರೆ ಅಕ್ಕಿ ಹಾಕ್ಬಿಟ್ಟು ಮಳಸ್ಕೊಂಡು ಹಿಟ್ ಮಾಡೋದು. ಅಂದ್ರೆ ಒಂದ್ಸಕ್ಕೆ ಚೆನ್ನಾಗಿರ್ತದೆ. ಬರ್ರಾಗಿ ಮುದ್ದೆಯ ಒಂದ್ಸಕ್ಕೆ ಐಕಿಲ್ಲ. ನಾವೇನೇ ಸಿಕ್ಕಾಪಟ್ಟೆ ಹೊಂದಿಸ್ಬೇಕು ಅಂದ್ರೆ ಕಷ್ಟನೂ, ಆಮೇಲೆ ಒಂದು ಸಣ್ಣ ಸಣ್ಣ ಗಂಟು ಉಳ್ಕೊಬಿಡ್ತವೆ. ಅದೇ ಅನ್ನ ಹಾಕಿದ್ರೆ ತುಂಬಾ ಈಸಿ ಮುದ್ದೆ ಮಾಡೋದು. ಒಟ್ನಲ್ಲಿ ಅವರು ಸ್ವಂತವಾಗಿ ಬುದ್ಧಿ ಕಲೀನಿಲ್ಲ ಅಂತಂದ್ರೆ ನಾವು ಸಾವಿರ ಹೇಳ್ಕೊಟ್ರು ಏನೂ ಪ್ರಯೋಜನ ಇಲ್ಲ. ಅದು ಮೈಂಡ್ ಒಳಗೆ ಹೋಗ್ಬೇಕು, ಹಿಂಗಾಯ್ತದೆ ಹಿಂಗಾಯ್ತದೆ ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಅವ್ರ ಮೈಂಡಲ್ಲಿ ಬಂದ್ರೆ ಎಂತರೇ ಆದ್ರೂ ಅಡುಗೆ ಆಗ್ಲಿ ಮತ್ತೊಂದಾಗ್ಲಿ ಪ್ರತಿಯೊಂದಾಗ್ಲಿ ಕಲ್ತ್ಕೋತಾರೆ. ಹೇಳ್ಕೊಟ್ ಮಾತು ಕಟ್ಕೊಟ್ ಬುತ್ತಿ ಅಂತಾರಲ್ಲ, ಹಂಗಾದ್ರೆ ಐವತ್ತು ವರ್ಷ ಆದ್ರೂ ತಲೆ ಒಳಗೆ ಕೊಯ್ಕಿಲ್ಲ. ಆಮೇಲೆ ಅತಿ ಹೆಚ್ಚಾಗಿ ನಮಗೆ ಲೇಡೀಸ್ ಫ್ಯಾನ್ಸು ಜಾಸ್ತಿ ಯಾಕಪ್ಪ ಆಗವ್ರೆ ಅಂತಂದ್ರೆ, ನಾನು ಸಿಕ್ಕ
ಮುದ್ದೆ ಮಾಡಿಕ್ತಾನೆ ಎಲ್ಲನೇ ಅಂದ್ಬಿಟ್ಟು, ಅಡುಗೆ ಮಾಡಿಕ್ತಾನೆ ನನಗೆ ಅಂತ ಎಲ್ಲ ಕೇಳೋದಂಗೆ.
ಅಡುಗೆ ಇನ್ಯಾರ್ಲೆ ಮಾಡ್ತಾರೋ?
ಅಯ್ಯೋ ಅಯ್ಯೋ, ಈಗ ವೀಡಿಯೋ ಮಾಡಕ್ ಮುದ್ದೆ ತಿರುಗ್ತಾವನೆ ಈಗ.
ಅಯ್ಯ ಬಡ್ಡಿ, ನೀನ್ ಇಲ್ದಾಗ ಮಾಡ್ದಾರೆ ಯಾರು ಅಡ್ಗೆಯ?
ನಾನು ಇದ್ದಾಗ ಮಾಡಿದ್ದಿ, ನಾನು ನಾನು ಇದ್ದಾಗ ಇಲ್ದೋದಾಗ ಮಾಡಿದಿ, ನಾನು ಇದ್ದಾಗ ಮಾಡಿಕ್ಕಿದಿ ಯಾವತ್ತರ.
ಅದ ಅಡ್ಗೆ ಅಲ್ವಾ ಹಂಗಾರೆ? ಹಾ ಈಗ ಇವತ್ ಮಾಡಿಕ್ತಾ ಇಲ್ವಾ?
ಆ ಇಲ್ಲಿ ನೀರು ಮಡಗಿರೋಳು ನಾನು, ಹಸಿಟ್ಟು ಉದ್ದಿರೋಳು ನಾನು, ತಿರ್ಗಾಕಿ ಇವನು.
ಓ ಅಲ್ಲ, ಇಷ್ಟ್ ಮಾಡಕ್ಕೂ ಬರ್ದ ಇರೋರಿಲ್ವಾ?
ಹಾಂ
ಹಿಂಗ್ ಇಷ್ಟ್ ಮಾಡಕ್ ಬರ್ದ ಇರೋರಿಲ್ವಾ?
ಅವರೇ.
ಏನ್ ನನ್ನ ಹೊಗಳರೇ ಇಲ್ಲ. ಹೋಗು ಸಾಕು ಇಷ್ಟೇಯಾ?
ಹ್ಞೂ ಅಲ್ಲದೆ ಬಟ್ಟೆ ಇತ್ತು ಯಾವುದು.
ಇದು ನಮ್ಮಟ್ಟಿ ಕಾಗೋಲು. ಆ, ಬೇರೆ ರಟ್ಟಿಲಿ ಕಾಲ್ ಕೊಟ್ಕೊಂಡ್ ತಿರುಗ್ತಾರೆ, ಕಾಲ್ ಕೊಟ್ಕೊಂಡ್ ತಿರುಗ್ತಾರೆ. ನೋಡಿನಿ ವಿಡಿಯೋಗಳಲ್ಲಿ ನೋಡಿನಿ. ಆಮೇಲೆ ಮರದ ಕಾವುಗೋಲು ಇರ್ತದೆ, ನಮ್ಮಟಿದ್ದು ಕಬ್ಬಣದ ಕಾವುಗೋಲು. ಒಟ್ನಲ್ಲಿ ಇದು ಎಲ್ಲಾನ ಕೆರೆದಿ ಕೆರೆದಿ ಇದ್ ಮಾಡೋ ತೀರ್ಸ್ಬಿಟ್ರೆ ಎಷ್ಟ್ ದಿನ ಬಂದದ ಗೊತ್ತಿಲ್ಲ.
ನಮ್ಮಮ್ಮ ಇನ್ನೂ ಎರಡು ಮಾಡಿಸ್ ಮಡ್ಗೊಳೆ ಮಾಡೋದ್ರತ್ತ ತಗೋ, ಇನ್ನು ಎರಡಲ್ಲ ಮೂರು.
ಇವತ್ತೇ ಫಸ್ಟ್ ಟೈಮ್ ಹಿಂಗ್ ಮುದ್ದೆ ತಿರುಗ್ತಾ ಇರುವಾಗ ವಿಡಿಯೋ ಹಿಡ್ದಿರೋದು. ಇನ್ ಮಿಕ್ಕದ ದಿನ ಎಲ್ಲ ಇಲ್ಲಿವರ್ಗಿಸುವೆ, ಆ ಕಲ್ ಮೇಲೆ ಮಡ್ಗುವೆ, ಆ ಇಲ್ಲಾಂದ್ರೆ ಸ್ಟ್ಯಾಂಡ್ಗೆ ಹಾಕುವೆ, ಈ ತರ ವಿಡಿಯೋ ಮಾಡ್ತಿದ್ದು. ಇವತ್ತು
ಅದಕ್ಕೆ ಇವತ್ತು ಅವನು ಮುದ್ದೆ ತಿರಿಕಂಡು ನನ್ನ ವೀಡಿಯೋ ಇಟ್ಕೊಂತ.
ವಿಡಿಯೋ ಹಿಡಿಸ್ತಾವನೆ ಇವಳ ಕೈಲಿ.
ಹ್ಞೂ
ಆದ್ರೂ ಒಟ್ನಲ್ಲಿ ಒಂದು ಹತ್ತು ಜನಕ್ಕೆ ಇಪ್ಪತ್ತು ಜನಕ್ಕೆ ಅಡುಗೆ ಮಾಡ್ಬೇಕು ಹೋಟೆಲಿ ಅಂತಂದ್ರೆ ಸ್ವಲ್ಪ ಕಷ್ಟ ಇರ್ತದೆ. ಯಾಕೆಂದ್ರೆ ಒಂದು ನಾಲ್ಕು ಜನಕ್ಕೆ ಮಾಡ್ಬೇಕು ಅಂತಂದ್ರೆ ತಿರುಗ್ಬೇಕಾದ್ರೆ ಕಷ್ಟ ಐತೆ. ನೋಡಿ ನಿಮ್ಮಟಿಗಳಲ್ಲೂ ಹಿಂಗೆ ಮುದ್ದೆ ಮಾಡೋದು. ಆಮೇಲೆ ದಯವಿಟ್ಟು ಗಂಡಸ್ರು ಯಾರು ಬೇಜಾರು ಮಾಡ್ಕೋಬೇಡಿ. ಈ ನನ್ನ ಮಗ ಹಿಂಗ್ ಮುದ್ದೆ ಮಾಡೋದು ವಿಡಿಯೋ ಎಲ್ಲ ಹಾಕಿ ಹಾಕಿ ನಮ್ಮ ಬಟ್ಟಿ ಹೆಂಗಸರು
ಪುಟಿ ನನ್ನ ಹೆಂಡ್ತಿನೂ ಕ ಕಾಸ್ಟ್ಲಿ ಕೊಡ್ತಾರೆ ಅಂತ ಅವನು ಮಾಡ್ತಾರೆ, ಇವ್ನು ಮಾಡ್ತಾರೆ, ಆಮೇಲೆ ನೀನು ಮಾಡಿಕ್ಕು ಅಂತ ಕೇಳ್ತಾರೆ.
ನನ್ನ ಹೆಂಡ್ತಿ ಹಾಂ ಹಾಂ ಹಂಗೇನು ತಿಳ್ಕೊಬೇಡಿ. ಏನೋ ಇದು ನಾನು ಸುಮ್ಮನೆ ಹಂಗೆ ಮಾಡ್ತಾ ಇರೋದು. ಕಲ್ತ್ಬಿಟ್ಟಿನಲ್ಲ ಅದಕ್ಕೆ ನೀವು ಕಲಿಯಕ್ಕೆ ಹೋಗ್ಬೇಡಿ ಗಂಡಸರು, ದಯವಿಟ್ಟು ಯಾರು ಅಡುಗೆ ಮಾಡೋದು ಕಲಿಯಕ್ಕೆ ಹೋಗ್ಬೇಡಿ.
ಹ್ಞೂ
ಕಲ್ತ್ಬಿಟ್ರೆ ಈ ಥರ ನೀವು ಅಡುಗೆ ಮಾಡ್ಬೇಕಾಯ್ತದೆ. ಯಾಕೆ ಹಿಂಗೆ ಬಿಗಿ ಆಯ್ತದೆ ಅಂತಂದ್ರೆ ಹಸಿಟ್ಟು ಊದ್ಬಿಟ್ಟವಳೆ ಜಾಸ್ತಿಯ.
ಆಹಾ
ನಾನು ನನಗೆ ಗೊತ್ತು, ನನಗೆ ಸಿಕ್ಸ್ ಸೆನ್ಸ್ ಅಲ್ಲ ಸೆವೆನ್ ಸೆನ್ಸು.
ಹ್ಞೂ
ನನಗೆ ನನಗೆ ಎಷ್ಟು ಉಯ್ಬೇಕು ಎಷ್ಟು ಹೆಂಗೆ ಮಾಡಬೇಕು ಅಂತ ಗೊತ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಸಿಟ್ಟು ಜಾಸ್ತಿ ಊದ್ಬಿಟ್ಟವಳೆ ಬಿಗಿ ಬಿಗಿ ಆಗಿರೋದ್ರಿಂದ.
ಹ್ಞೂ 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 ತಿರ್ಗಾಕಾಯ್ತಲ್ವಾ?
ಹಾಂ ಇಲ್ಲಿ ಹಿಟ್ಟ ಹಿಂಗೆ ಕೆರೆದ್ರೆ ಯಾವ ಕೋಲು ಹಾಳಾಯ್ಕಿಲ್ಲ. ಏನೇ ಹಿಂಗೆ ಹಿಂಗ್ ಹಿಂಗ್ ಕೆರೆದ್ರೆ ಎಂಥ ಕೋಲು ಹಾಳಾಯ್ತವೆ.
ಇಲ್ಲಿ ನಾನು ಇಟ್ಟಿಗೆ ನಾವು ಕಮ್ಮಿ ಉರಿಲಿ ಬೇಯಿಸ್ತಿದ್ದೋ, ನೀನು ಜಾಸ್ತಿ ಉರಿಲಿ ಬೇಯಿಸ್ತಿದ್ದೀಯ, ಅದೇ ಮಿಸ್ಟೇಕು.
ನಾನು ಉರಿ ಬಗ್ಗೆ ಹೇಳ್ತಾ ಇಲ್ಲ, ಈ ಕೋಲ ಕೆರ್ದಿ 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 ಹಾಳು ಮಾಡಿ ಮಡಗ್ಬಿಟ್ಟಿದೀಯಲ್ಲ.
ಹಾಂ, ಇಲ್ಲಿ ನಾವು ಕಮ್ಮಿಲಿ ಬೇಯಿಸಿದ್ರೆ ಇದು ಮಾಡ್ತದೆ, ನೀನು ಜಾಸ್ತಿ ಉರಿ ಕೊಟ್ಟು ಬೇಯಿಸ್ತೀಯಲ್ಲ ಬಿರ್ಬಿರ್ನೆ ಬೇಯ್ಕತ್ತದೆ.
ಹ್ಮ್
ನಾವು ಮುದ್ದೆಯ ಕಮ್ಮಿ ಮಾಡಿಬಿಟ್ಟು ಏನಾರ ಅದು ಇದು ಕೆಲಸ ಮಾಡ್ತಾಯಿರ್ತೀವಿ
ಅಯ್ಯೋ ಅಲ್ಲಿ ಧಾರಾವಾಹಿ ನೋಡ್ತಾ ಇರ್ತೀರಿ, ಕಮ್ಮಿ ಮಾಡ್ಬಿಟ್ಟು ಅಳತೆ ಹೊಡ್ಕಂಡಿ. ಹಾ
ಕೆಲಸ ಮಾಡ್ತಿರ್ತೀವಿ, ಏನಾರು ಧಾರಾವಾಹಿ ಇದ್ರೆ ಧಾರಾವಾಹಿ ನೋಡ್ತಾ ಇರ್ತೀವಿ.
ಅದೇ ಕುಂಡಕ ಚೆನ್ನಕ ಅಂತ ಮಾತಾಡ್ತಾ ಕುತ್ಕೋತೀರಿ, ಅದ್ರ ಪಾಡ್ಗದು ಹೆಂಗ್ ಬೇಕಾದ್ರೆ ಆಗ್ಬೋದು ಮುದ್ದೆ.
ಅದು ಬೇಯ್ತಾ ಇರ್ತದೆ, ಇಷ್ಟು ನಿಮಿಷ ಅಂತ ಗೊತ್ತಿರ್ತದಲ್ಲ ನಮಗೆ, ಕಮ್ಮಿ ಮಾಡಿಬಿಟ್ಬಿಡ್ತೀವಿ.
ಹಾ ಗೊತ್ತಿರ್ತದೆ. ಅಯ್ಯೋ ಗಂಡ್ ಬೋದ್ರು ಬೈತಾನೆ, ಎರಡ್ ಬೋಗ್ಲ ಅಲ್ವಾ ಬೈಕಂದ್ ಆಚ್ಕೊಯ್ತಾನೆ ಅನ್ಕಂಡಿ
ಹ್ಞೂ ಏ ನೀರು ಯಾಕಷ್ಟೊಂದು ತುಂಬ ತಗೊಂಡಿದ್ದೀ ಅಂತ
ಕಟ್ತಾರಂದ್ರೆ ಮುದ್ದೆ ನಾನಲ್ವಾ,
ನಾವು ಕಾಲು ಭಾಗ ತಗೋತೀವಿ ಅಷ್ಟೆ.
ನಿನ್ಗೇನ್ ಕಷ್ಟ ಅಂತ.
ಹ್ಞೂ ನೀರು ಹಿಡಿಯೋಳು ನಾನು ತಾನೆ,
ಹಾ ನೀರು ಹಿಡಿಯಳ್ ನೀನೇ.
ತಟನೇ ತಗೊಂಡಿಲ್ಲ.
ನಾನು ತಗತೀನಿ, ಸುಮ್ಮನೆ ನೋಡ್ಬೇಕಷ್ಟೇಯ, ಮಾತಾಡ್ಬಾರ್ದು. ಬಿಸಿ ಇಟ್ಟು ತೆಗೆದು ಮಕ್ ಹೊಡೆದ್ಬಿಡ್ತೀನಿ ಆಮೇಕೆ.
ಹ್ಞೂ ಹೊಡಿಸ್ಕೊತೀನಿ, ಹೇಳಲಿಲ್ವಲ್ಲ ಅಂತಿದೆ.
ಹಾ ಹಾ ಹೊಡಿಸ್ಕೊಳ್ತಾ ಇದೀಯಾ?
ಹ್ಞೂ
ಇಲ್ಲಿ ನಾಲ್ಕು ಮುದ್ದೆಗಾಗುವಷ್ಟು ಹಸಿಟ್ಟು ಊದವಳೆ, ಎಷ್ಟು ಉಯ್ಬೇಕು ಅಂತಲೂ ಗೊತ್ತಿಲ್ಲ.
ಹ್ಞೂ
ಹಾ
ಹ್ಞೂ ರೀ ಮುದ್ದೆ ಕರೆಕ್ಟಾಗಿ ಆಗದೆ ಕಣ, ಸುಮ್ಮ ಕೂತ್ಕೊ ನೀನು, ಹಂಗೆ ಆಡ್ಬಿಡ.
ಹಾ ಏನ್ ಮುದ್ದೆ ಕರೆಕ್ಟಾಗಿ ಆಗದೆ?
ಹ್ಞೂ
ಇನ್ನೊಂದ್ ಚೂರು ತೆಳ್ಳಗಿರ್ಬೇಕಾಯ್ತು.
ಹ್ಞೂ ತೆಳಗಿರ್ತದೆ ಅದು ಬೇರೆ.
ಹಾ ಗಂಟ್ಲಿಗೆ ಸಿಗ ಗಂಟ್ಲಿಗೆ ನುಂಗ್ಬೇಕು ಬದ್ರಾಗಿ.
ಇರಿ ನೀನು ಕೇಳೋದು ಹಂಗೆ ರೀ, ನಮ್ಮನೇಲಿ ಎಷ್ಟು ತೆಳ್ಳಗೆ ಮಾಡ್ತೀವಿ ಗೊತ್ತಾ, ಇರಿ ಮಳಿಲಿ ಹೆಂಗೆ ಇದ್ರು ಉಣ್ತಾರೆ, ನೀನು ಬಿಗಿಯಾಗೆ ಮಾಡಬೇಕು ಸರಿಯಾ?
ಹಾ ಹಾ ಎಷ್ಟು ಮುದ್ದೆಗೆ ಅನ್ಕೋ ಹೋದೆ ನೀನು?
ಮೂರು ಮುದ್ದೆ, ಎರಡುವರೆ ಮುದ್ದೆ.
ಮೂರು ಮುದ್ದೆಯ? ಹಾ ಹ್ಮ್
ಹ್ಞೂ ತಪ್ಪಿದ್ರೆ ಮೂರು ಮುದ್ದೆ ಇಲ್ಲ ಎರಡುವರೆ ಮುದ್ದೆ ಆಯ್ತದೆ.
ದಡಿ ಮುದ್ದೆ ನಿನಗೆ ಕಟ್ತೀನಿ.
ಹಾಂ ಮೂರು ಮುದ್ದೆ ಆದದಾ?
ಹಾ ಹಾ
ಒಂದು ಚೊಂಬದ ಮೇಲೆ ಹಸಿ ಊದಿದೆ.
ಯಾವ ಮೂರು ಮುದ್ದೆ? ನಾಲ್ಕು ಮುದ್ದೆ ಕಟ್ಟನಾ? ಇದ ದಪ್ಪ ಕಟ್ತಾವನೆ.
ಹ್ಞೂ ನಾಲ್ಕು ಮುದ್ದೆ ಅದವಾ?
ಹಾ ನಾಲ್ಕು ಮುದ್ದೆ ಆಯ್ತವೆ.
ಹಾಂ ನಿಜವಲ್ವೇ?
ಆ ದೊಡ್ಡ ದೊಡ್ಡ ದಡೆದ ಅಡುಗೆ ಮಾಡ್ಬೇಕು ಅಂತಂದ್ರೆ ತುಪ್ಪ ಹಾಕ್ತಾರೆ, ಎಣ್ಣೆ ಹಾಕ್ತಾರೆ, ನೈಸ್ ಬರ್ಲಿ ಮುದ್ದೆ ಅಂತ ಅಂದ್ಬಿಟ್ಟು ಪ್ರತಿ ಒಂದು ದೊಡ್ಡ ದೊಡ್ಡ ಕಾರ್ಯಗಳಲ್ಲೂ ಪ್ರತಿ ಒಂದ್ ಕಡೆನೂ ಲೀಟರ್ ಗಟ್ಲೆ ಆಯಿಲ್ ಹುಯ್ತಾರೆ, ಲೀಟರ್ ಗಟ್ಲೆ ಆಯಿಲ್ ಹುಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಟಿಲಿ ಹಿಂಗೆ ಮಾಮೂಲಿ ಕೈ ಹಜ್ಕೊಂಡು ಮುದ್ದೆ ಕಟ್ಟೋದು. ಮುದ್ದೆ ಕಟ್ಟೋ ವಿಡಿಯೋ ಯೂಟ್ಯೂಬಲ್ಲಿ ಇವತ್ತೇ ಫಸ್ಟು ಅನ್ಕೋತೀನಿ, ಮೊದಲು ಹಾಕಿರ್ಬೋದೇನೋ, ಆದರೆ ಈ ಥರ ಲಾಂಗ್ ಹಾಕಿರ್ಲಿಲ್ಲ ವಿಡಿಯೋನ, ಮಾಮೂಲಿ ಶಾರ್ಟ್ ಹಾಕಿದೆ. ನೋಡಿ ಮುದ್ದೆ ಚೆನ್ನಾಗೈತೆ, ಜಾಗನೇ ಇಲ್ವಲ್ಲ ಮುದ್ದೆ ಮಡಗೋಕೆ.
ಎರಡು ಮಡಗ್ಬೋದು.
ಹ್ಞೂ
ಇನ್ನು ಅರ್ಧ ನಾನು ಅಲ್ಲೇ ಕೆರೆದ್ಬಿಟ್ಟು ಒತ್ತರಿಸ್ಬಿಡ್ತಿದ್ದೆ, ಕಟ್ತಿರ್ಲಿಲ್ಲ ಮುದ್ದೆ, ಒತ್ತರಿಸ್ಬಿಡ್ತಿದ್ದೆ
ಕೆರೆದ್ಬಿಟ್ಟು ಹಿಂಗೆ ಹೇಳ್ತಿ, ಇದ ಮುದ್ದೆ ಕಟ್ತಿರ್ಲಿಲ್ಲ ಇವಳು, ಮಡಕೆ ಒಳಗೆ ಮಡಗ್ಬಿಟ್ಟು ಹಿಂಗೆ ತಟ್ಟೆಗೆ ತಗೊಂಡೋಗಿ ಹಾಕೊಂಡ್ ತಿಂತಿದ್ಲು.
ನಾನು ಹಂಗೆ ಕೆರ್ಕೊಂಡು ಹಂಗೆ ಒಳ್ಳಿಸ್ಬಿಟ್ಟು ಹಂಗೆ ಕಟ್ಬಿಡುವೆ.
ಎಂತ ಸೋಂಬೇರಿ ಇಡ್ತಿ ಅಂತ ಅಲ್ಲಿಗೆ ಲೆಕ್ಕ ಹಾಕಳಿ.
ಕಟ್ತಿರ್ಲಿಲ್ಲ ಮುದ್ದೆ ನಾನು.
ಕಟ್ತಿರ್ಲಿಲ್ಲ ಇವಳು, ಕಟ್ತಿರ್ಲಿಲ್ಲ. ಅವಳೇ ಹೇಳ್ತಾವಳೆ ಕೇಳಿ ಬೇಕಾರೆ.
ನಾನು ಹೇಳ್ಕತೀನಿ, ನಾ ಹಂಗೆ ಟ
ಹಾ ಹಿಂಗೆ ಇದ ಮುದ್ದೆ ಕಟ್ಟಿಕಿಲ್ಲ ಇವಳು, ಹಿಂಗೆ ಇಲ್ಲಿ ಒತ್ತರಿಸ್ಬಿಡೋದು, ಈ ಪಾತ್ರೆ ಒಳಗೆ ಒತ್ತರಿಸ್ಬಿಟ್ಟು.
ಹಿಂಗೆ ಕೆರೆದ್ಬಿಟ್ಟು ರೀ, ಹಿಂಗೆ ಅಲ್ಲೇ ಒಳ್ಳಿಸ್ಬಿಟ್ಟು ಮುದ್ದೆ ಹೆಂಗೆ ಕಟ್ಬಿಡ್ತೀವಿ ಇಷ್ಟಪ್ಪವ.
ಹಾ ಹಾ ಅದು ಕೆರ್ಬಕ್ಕಳ ಮುದ್ದೆ.
ಹ್ಞೂ ಹ್ಞೂ ನಾನು ತಿಂತೀನಿ, ಬೇರೆಯವ್ರಿಗೆ ಯಾರಿಗೂ ಇಕ್ಕಿಕ್ಕಿಲ್ಲ.
ಇಲ್ಲಿ ಅದೇ ಹಿಂಗೆ ಕಸ ಎಲ್ಲನೇ ಹಿಂಗ್ ಕಸ ಎಲ್ಲ ಇರ್ತದೆ, ತೆಗ್ದಾಕಿಕ್ಕಿಲ್ಲ, ಅದನ್ನೇ ಬೇಕಾದ್ರೆ ತಿನ್ಕತ್ತಾಳೆ.
ಹಾಂ, ಯಾವ ಕಸ ಸರಿಯಾಗಿ ತಿರ್ಗಿರಿಕಿಲ್ವ ನಾವು, ನಿನಗೆ ತಿರ್ಗಕ್ಕೆ ಬರೀಕಿಲ್ಲ ಅಂದರೆ ಇನ್ನೇನು ಕಸ ಅಂದರೆ ಅರ್ಥ
ಇರ್ಗದಲ್ಲ ಅದು, ಹಳೇದು ಮುದ್ದೆ ಪಾತ್ರೆಯಲ್ಲಿ ಕಚ್ಕೊಂಡಿರ್ತದಲ್ಲ ಅದು.
ರೀ. ಅಯ್ಯೋ, ಎಲ್ಲ ತೊಳ್ದೀವಿ ನಾನು, ಪಾತ್ರೆಲಿ ಏನೂ ಕಚ್ಚಿರ್ಲಿಲ್ಲ.
ಹಾ
ಮೂರು ದಪ್ಪ ತೊಳೆದಿರೋದು ಅದನ್ನ ಹಿಟ್ಟಿನ ಪಾತ್ರೆಯ.
ಹಾ ಹಾ
ಹ್ಞೂ, ನೈಟೇ ಒಂದು ಸ್ವಲ್ಪ ನೀರು ಹಾಕಿ ಉನಿ ಹಾಕಿ.
ಹಾ ಬಾಯಿ ಕಟ್ಟೋದ್ರಲ್ಲಿ ಜೋರು ಒಟ್ನಲ್ಲಿ, ನೀವೇನೇ ತಿಳ್ಕೊಳ್ಳಿ.
ಹ್ಞೂ, ಮೂರು ದಪ್ಪ ಅಲ್ಲ, ಒಂದಪ್ಪ ಎರಡು ದಪ್ಪ ಅಲ್ಲ, ಮೂರು ದಪ್ಪ ತೊಳ್ದೀನಿ ಹಿಟ್ಟಿನ ತಪ್ಲಿಯ, ನನ್ಗೆ ಹಿಡೀಕಿಲ್ಲ ಅದು.
ಅದ್ ಎಷ್ಟ್ ಜನ ಹೆಂಗಸರು ಗಂಡಂಗೆ ಹಿಂಗ್ ಬಾಯಿ ಕಟ್ಟಾರೋ ಗೊತ್ತಿಲ್ಲ, ಬಾಯಿ ಕಟ್ಟೋದ್ರಲ್ಲಿ ಜೋರು.
ಹ್ಞೂ, ಏ ಆಡ್ಬೇಕು ನಿನ್ ಗಂಡಿಯಿಂದ ತಿರ್ಗೋಕ್ ಬರೀಕಿಲ್ಲ, ಮೇಲ್ ಮೇಲ್ ತಿರುಗ್ಬಿಟ್ಟು ಅಡಿಲೆಲ್ಲ ಕಿತ್ತಾಕ್ತಾ ಇಲ್ವ ಹಂಗೆ.
ಹಾ ಹಾ ಅದೇ ಅದೇನೋ ಮೂರ್ ಎತ್ತಳು ಆರ್ ಎತ್ತಳು ಹೇಳ್ಕೊಡ್ತಿದ್ಲಂತೆ, ಹಂಗೆ ನನಗೆ ಅಡ್ಗೆ ಮಾಡೋದು ಹೇಳ್ಕೊಡ್ತಾಳೆ, ನನಗೆ ಬರೀಕಿಲ್ವಂತೆ.
ಹ್ಞೂ, ಎಲ್ಲನ್ ಕೆರ್ದಿ.
ಅಯ್ಯೋ ಹೆರಿಗೆ ಅಂದ್ರೆ ಹಂಗೆ ಕಲೆ ಹಿಂಗೆ ಕಲೆ, ಹಂಗ್ ಕಷ್ಟ ಇರ್ತದೆ ಕಲೆ, ಹಿಂಗ್ ಕಷ್ಟ ಇರ್ತದೆ ಕಲೆ ಅಂತ ಮೂರ್ ಎತ್ತಳು ಆರ್ ಎತ್ತಳಿಗೆ ಹೇಳ್ಕೊಡ್ತಿದ್ಲಂತೆ. ಹಂಗೆ ಅಡ್ಗೆ ಮಾಡೋದ್ ಕಲಿಸ್ತಾರನೆ, ನಾನು ನನಗೆ ಹೇಳ್ಕೊಡ್ತಾಳೆ ಮುದ್ದೆ ಕಟ್ಟೋದು ಹಂಗೆ ಕಣ್ರಿ ಹಿಂಗೆ ಕಣ್ರಿ ಅಂತ.
ನೀನೇ ಒಂಥರ ಇದು ಮಾಡ್ತಿದ್ದಿ ಕಣ. ಇನ್ನು ಐಕ್ಳು ತಿಂತವಲ್ಲ ಅಂದ್ಬಿಟ್ಟು ಕರೆಕ್ಟಾಗಿ ಎರಡು.
ಹಾ ಇದು ಕೆರ್ಬಕ್ಕಳ ಮುದ್ದೆ, ಕೆರ್ಬಕ್ಕಳ ಮುದ್ದೆ ಮಮ್ಮಿ ಇದ ನಮಗೆ ಕೊಡ್ತಿರ್ಲಿಲ್ಲ, ಚೆನ್ನಾಗಿರೋ ಮುದ್ದೆ ಕೊಡ್ತಿದ್ದು, ಇದ ಅವರೇ ತಿಂತಿದ್ದು.
ಹ್ಞೂ, ನಾನು ಈಗ ಅದನ್ನೇ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಐಕ್ಳುಗೆ ಮೇಲ್ಗಡೆದ ಇದು ಮಾಡಿಬಿಡ್ತಿದ್ದೆ, ಅಡಿದೆಲ್ಲನೂ ಕೆರೆದ್ಬಿಟ್ಟು ಒತ್ತರಿಸ್ಕೊತಿದ್ದೆ.
ಹ್ಮ್
ಹ್ಞೂ, ನಾನು ಬೋಸೆಗೆ ಹಾಕ್ತಿರ್ಲಿಲ್ಲ ಇದನ್ನೂ.
ಹ್ಮ್
ನಾನೇ ಅಂದರೆ ಇವತ್ತೇ ಜಾಸ್ತಿ ಬಿಟ್ಟಿರೋದು ನೀರು ಅವಸಿಯ.
ಹ್ಮ್
ಕರೆಕ್ಟಾಗಿ ಒಂಚೊಂಬು ಬಿಡ್ಕೊತೀನಿ.
ಹ್ಮ್ ಹ್ಮ್
ಐಕ್ಳುಗಳು ಅಳ್ತಾವಲ್ಲ, ಅದಕ್ಕೆ ಅವ್ರಿಗೊಂದು ಅರ್ಧ ಮುದ್ದೆ ಏನಿಲ್ಲ ಮೂರು ಮುದ್ದೆ ಆದರೂ ಆಲಿ ಅಂತ ಹಂಗೆ ಉಯ್ತೀನಿ. ಎರಡುವರೆ ಮುದ್ದೆ ಮೂರು ಮುದ್ದೆ ಹತ್ತತ್ರ ಆಯ್ತದೆ ರೀ.
ಹ್ಮ್
ಹ್ಞೂ, ಹಿಟ್ಟಿಲ್ದೆ ಹೋದಾಗಲೇ ಹಿಟ್ಟು ಕೇಳ್ತಾರೆ ಅವರು, ಹಿಟ್ಟಿದಾಗ ತಿನ್ನಿಕ್ಕಿಲ್ಲ.
ಹಾಂ ಓ ಹಂಗೆ.
ಹಾಂ, ಅದಕ್ಕೆ ಹೊಸಿ ಬೋಸಿಗೆ ಹಾಕಿದ್ರೈತೆ ಅಂತ ಒಂದಿಷ್ಟಪ್ಪ ಜಾಸ್ತಿ ಮಾಡ್ತೀನಿ.
ಓಹೋ ಹೋ. ಅದೇ ಏನಾರ ನಾವು ಹುಡುಕ್ತಾದಾಗ ಸಿಹಿ ಇಲ್ಲ, ನಾವು ಯಾವುದೋ ಏನೋ ಹುಡ್ಕಕ್ ಹೋದಾಗ ಏನಾರ ಸಿಗ್ತಾವಲ್ಲ ಹಂಗೆ.
ಹ್ಞೂ ಏ ಇಟ್ಬೇಕಾ? ಎತ್ಕೊಡ್ರಿ ನೀರೊಳಗೆ ಹಾಕಿರೋದು.
ಹ್ಞೂ, ಅಂಥದಲ್ವ ಕೊಡೋದು. ಆ ಹಸಿಟು ಪಸಿಟು ಚೆನ್ನಾಗಿ ಬೆಂದಿಲ್ದೇ ಇರೋದು ಹಳೇದು.
ನಾನು ನೀನು ಅಡಿದ ತಿರುಗ್ಲಿಲ್ವಾ ನೀನು? ಅಂಡಿದ ಸೇರಿಸಿ
ಓಯ್, ಅದೆಲ್ಲನೇ ಕೊಡ್ಬೇಡ. ಕೊಟ್ರೆ ಐಕ್ಳಿಗೆ.
ಮೇಲ್ಗಡೆ ನಾನು ಮುದ್ದೆನೇ ಮುರ್ಕೊಡು.
ಹ್ಞೂ, ಆ ಮುದ್ದೆಲೆಲ್ಲ ಇನ್ನೊಂದು ದಪ್ಪ ಮುದ್ದೆ ಅದೇ ಬೇಕಾದ್ರೆ ಕೊಡ್ತೀನಿ.
ನನ್ನ ಮುದ್ದೆ ಹ್ಞೂ ಮುರಿ ಅದರಲ್ಲೇ.
ಅಂಥದ್ರಲ್ಲಿ ಚೆನ್ನಾಗಿರೋ ಹಿಟ್ಟು ಕೊಡು.
ಹ್ಞೂ, ನಾನು ಫಸ್ಟು ಕಟ್ತೇನೆ.
ಆ ಕೆರಬಕ್ಕಳ ಮುದ್ದೆ ಎಲ್ಲ ಐಕ್ಳು ಕೊಡ್ಬೇಡ.
ನಾನು ಫಸ್ಟು ಕಟ್ತೀನಲ್ಲ, ಆವಾಗಲೇ ಮುರ್ಕೊಟ್ಬಿಡ್ತೀನಿ ಅಂದರೆ ನೀರೊಳಗೆ ಎತ್ತಾಕ್ಬಿಡ್ತೀನಿ.
ಹಾಂ ಹಾಂ
ಹ್ಞೂ, ನಿಮ್ಮ ಮುದ್ದೆ ಕಟ್ತಾ ಇದ್ದಾಗಲೇ ಲಾಸ್ಟ್ನೇದು ಫಸ್ಟ್ನೇದು ಕೊಡಿಕಿಲ್ಲ ನಾನು.
ಹಾಂ ಮುದ್ದೆ ಬೇಕಪ್ಪ? ಹಾಂ,
ಮುದ್ದೆಲಿ ಮುರ್ಕೊಡು, ತಿಂತವೆ ಕಣ. ಅವ್ರ ದಸೆಯಿಂದ ಇಷ್ಟಪ್ಪ ಜಾಸ್ತಿ ಮಾಡ್ತೀನಿ. ಕರೆಕ್ಟಾಗಿ ಮಾಡಿದಾಗ ಮುದ್ದೆ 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 ಅಂತಾರೆ.
ಒಸಿ ಬೇಕಾ ಜಾಸ್ತಿ ಬೇಕು? ಹಾಂ ತಗೋ, ಒಸಿ ತಗೋ.
ಇಷ್ಟಿಷ್ಟಪ್ಪ ಕೊಡು ಸಾಕು,
ತಗಲ. ಹಾಂ, ಓಲ ಹೋಗ್ರಲ್ಲ.
ತಿಂತಾರೆ.
ಸುತ್ತ.
ಸುಟ್ಟ ಆದ್ರೆ ಆರಿಸ್ಕೊಂಡ್ ತಿನ್ನು.
ನಾನು ನೀರೊಳಗೆ ಹಾಕ್ಬಿಟ್ಟು ಕೊಡ್ತಿದ್ದೆ, ನೀರೊಳಗೆ ಹಾಕ್ಬಿಟ್ಟು ಕೊಡ್ತಿದ್ದೆ. ನಿನಗೆ ಇಕ್ತೀನ ಮುದ್ದೆ ಮುಡ್ಗು ಮುರ್ದಿರೋದ.
ಇಲ್ಲ, ಹೀಗೆ ನೀಟಾಗಿ ಪಾತ್ರೆ ಎಲ್ಲ ಇದ ತೊಳೆದ್ಬಿಟ್ಟು ಸುಟ್ಟ ಏನು ಇಲ್ಲ ಕಣೋಗವ, ಅದು ಆರ್ತದೆ ಹೋಗವ ನೀನು ಆಚ್ಕೋದ್ಮೇಲೆ.
ಬರ್ರಿ, ನಾನು ತೊಳ್ಕತೀನಿ. ಎದಳು ಮೇಕೆ ಈಗ ರೀ. ಸಾಂಬಾರು ಬೇಯಕ್ಕೆ ಇಡ್ಬೇಕು. ಏನೂ ಇಲ್ಲ, ಆರತ್ತದಂತೆ ನಿಮ್ಮ ಅಪ್ಪಂಗೆ.
ಹೋಗ್ರಲ್ಲ ತಗೆ, ಆಯ್ತು. ಹಾ, ಧನ್ಯವಾದಗಳು ಎಲ್ಲರಿಗೂ. ನಾನು ಮುದ್ದೆ ಅಡುಗೆ ಮಾಡಿರೋದು ಇಷ್ಟ ಆಯ್ತು ಅನ್ಕೋತೀನಿ.